यहां एक सदस्य ने तो कह दिया माइनॉरिटी इस कानून को स्वीकार नहीं करेगी। क्या धमकाना चाहते हो भाई? संसद का कानून है, सबको स्वीकार करना पड़ेगा।
ವಕ್ಫ್ ಕಾಯ್ದೆ ಈಗ ಕಾನೂನು, ಎಲ್ಲರೂ ಕೂಡ ಅದನ್ನ ಪಾಲಿಸಬೇಕು. ನಾವು ಪಾಲಿಸಲ್ಲ, ಒಪ್ಪಲ್ಲ ಅಂತ ಹೇಳಿ ಯಾರಿಗೆ ಹೆದರಿಸ್ತಾ ಇದ್ದೀರಾ? ಹೀಗಂತ ಸಂಸತ್ನಲ್ಲಿ ಅಮಿತ್ ಶಾ ಅವರು ಗುಡುಗಿದ್ದಾರೆ. ಹೌದು, ಲೋಕಸಭೆಯಲ್ಲಿ ಏಕೀಕೃತ ವಕ್ಫ್ ನಿರ್ವಹಣಾ ಸಬಲೀಕರಣ ದಕ್ಷತೆ ಮತ್ತು ಅಭಿವೃದ್ಧಿ ಯುಎಂಇಇಡಿ ಮಸೂದೆ ಅಂತ ಹೇಳಿ ಮರುನಾಮಕರಣಗೊಂಡಿರುವ ವಕ್ಫ್ ಮಸೂದೆಯ ಮೇಲಿನ ಚರ್ಚೆ ಸಂದರ್ಭದಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ವಿರೋಧ ಪಕ್ಷದ ಸಂಸದರ ವಿರುದ್ಧ ತೀವ್ರ ರೀತಿಯಾದ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಅಲ್ಪಸಂಖ್ಯಾತರು ಮಸೂದೆಯನ್ನ ಸ್ವೀಕರಿಸೋದಿಲ್ಲ ಅನ್ನುವಂತಹ ವಿರೋಧ ಪಕ್ಷದ ಸಂಸದರ ಹೇಳಿಕೆಗೆ ಪ್ರತಿಕ್ರಿಯಿಸಿದಂತಹ ಅಮಿತ್ ಶಾ, ನೀವು ಯಾರಿಗೆ ಹೆದರಿಸ್ತಾ ಇದ್ದೀರಿ, ಸರ್ಕಾರಕ್ಕೆ ಹೆದರಿಸ್ತಿದ್ದೀರಾ ಹೀಗಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಉಮೀದ್ ಮಸೂದೆಯನ್ನ ಅಂಗೀಕಾರ ಮಾಡಿರುವಂತದ್ದು ಸಂಸತ್ತು, ಇದು ಭಾರತ ಸರ್ಕಾರ ಕಾನೂನು, ಇದು ದೇಶದ ಎಲ್ಲರ ಮೇಲೂ ಕೂಡ ಅನ್ವಯವಾಗುತ್ತೆ ಹೀಗಂತ ಗೃಹ ಸಚಿವ ಅಮಿತ್ ಶಾ ಅವರು ಖಡಕ್ಕಾಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಒಂದು ರೀತಿಯಲ್ಲಿ ಖಾರವಾಗಿ ತಿಳಿಸಿದ್ದಾರೆ ಅಂತ ಹೇಳಬಹುದು. ಇನ್ನು ಇಲ್ಲಿರುವಂತಹ ಸದಸ್ಯರು ಅಲ್ಪಸಂಖ್ಯಾತರು ಈ ಕಾನೂನನ್ನ ಸ್ವೀಕರಿಸೋದಿಲ್ಲ ಅಂತ ಹೇಳಿದ್ರು. ಇದೇನು ಬೆದರಿಕೆ ಹಾಕುವ ಪ್ರಯತ್ನನ? ಇದು ಸಂಸತ್ತು ಅಂಗೀಕರಿಸಿದ ಕಾನೂನು ಮತ್ತು ಎಲ್ಲರೂ ಇದನ್ನ ಒಪ್ಕೊಳ್ಬೇಕು. ನೀವು ಕಾನೂನನ್ನ ಸ್ವೀಕರಿಸೋದಿಲ್ಲ ಅಂತ ಹೇಳೋದ್ರ ಅರ್ಥ ಏನು? ಯಾರಾದ್ರೂ ಅದನ್ನ ಪಾಲಿಸೋದಿಲ್ಲ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ. ಇದು ಭಾರತ ಸರ್ಕಾರದ ಕಾನೂನು ಮತ್ತು ಇದು ಎಲ್ರಿಗೂ ಕೂಡ ಅನ್ವಯವಾಗ್ತದೆ. ಇದನ್ನ ಎಲ್ಲರೂ ಕೂಡ ಒಪ್ಪಿಕೊಳ್ಬೇಕು ಅಂತ ಹೇಳಿ ಅಮಿತ್ ಶಾ ಹೇಳಿದ್ರು. ಇನ್ನು ರಾಹುಲ್ ಗಾಂಧಿ ಮತ್ತು ಅವರ ಸಂವಿಧಾನ ಪುಸ್ತಕ ಪ್ರತಿಪಾದಕರ ವಿರುದ್ಧ ಪರೋಕ್ಷವಾಗಿ ವಾಗ್ದಾಳಿ ನಡೆಸಿದ ಅಮಿತ್ ಶಾ, ಸಂವಿಧಾನವನ್ನ ಹಾರಾಡಿಸೋದು ಇದ್ದಕ್ಕಿದ್ದಂತೆ ಒಂದು ಪ್ರವೃತ್ತಿಯಾಗಿದೆ. ಆದರೆ ಈ ಸಂವಿಧಾನದ ಪ್ರಕಾರ ಸರ್ಕಾರ ಅಥವಾ ಖಾಸಗಿ ಸಂಸ್ಥೆಯ ಯಾವುದೇ ನಿರ್ಧಾರವು ಗೌರವಾನ್ವಿತ ನ್ಯಾಯಾಲಯದ ತೀರ್ಪಿನ ಹೊರಗೆ ಹೇಗೆ ಇರಲಿಕ್ಕೆ ಸಾಧ್ಯ? ನಾಗರಿಕರು ತಮ್ಮ ಸಮಸ್ಯೆಗಳು ಅಂತಿಮವಾಗಿ ಎಲ್ಲಿ ಪ್ರಶ್ನೆ ಮಾಡಬೇಕು? ಭೂಮಿಯನ್ನು ಕಸಿದುಕೊಂಡವರು ಎಲ್ಲಿಗೆ ಹೋಗ್ತಾರೆ? ಇದನ್ನ ಹೇಗೆ ಬಿಡಲು ಸಾಧ್ಯವಿಲ್ಲ? ನೀವು ಇದನ್ನ ಮತ ಬ್ಯಾಂಕ್ ರಾಜಕೀಯಕ್ಕಾಗಿ ಮಾಡ್ತಾ ಇದ್ದೀರಿ ಮತ್ತು ನಾವು ಅದನ್ನು ತಿರಸ್ಕರಿಸ್ತೇವೆ. ಇದು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ. ಯಾರಿಗಾದ್ರೂ ದೂರುಗಳಿದ್ರೆ ಅವರು ನ್ಯಾಯಾಲಯಕ್ಕೆ ಹೋಗಬೇಕು ಮತ್ತು ನ್ಯಾಯಾಲಯವು ನ್ಯಾಯವನ್ನು ನೀಡ್ತದೆ ಅಂತ ಹೇಳಿ ಹೇಳಿದ್ರು.
कोई भी फैसला मान्यवर कायदे की कोर्ट से बाहर कैसे हो सकता है? कोई भी फैसला हो, ये देश की अदालत वो फैसले तक रीच ही नहीं रखेगी। नागरिक ग्रीवेंसेस लेकर कहां जाएंगे? जिसकी भूमि हड़प कर ली गई वो कहां जाएगा?